ಎಲ್ರಿಗೂ ನಮಸ್ಕಾರ. ನಾನು ಯಾರು ಅಂತ ಗೊತ್ತಾಯ್ತಾ? ಕಮಲ. ಕಮಲ ಯಾರು ಅಂತ ಗೊತ್ತಾಗಿಲ್ಲ ಅಲ್ವಾ? ರಾಣಿ ಮಹಾರಾಣಿ ಸ್ಟೋರಿಯಲ್ಲಿ ಬರುವಂತಹ ರಾಣಿಯ ಅಕ್ಕ ಕಮಲ ನಾನು. ಮರ್ತೋಗ್ಬಿಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಕ್ಷಮೆ ಯಾಚಿಸ್ತೀನಿ. ಯಾಕಂದರೆ ರಾಣಿ ಮಹಾರಾಣಿ ಸ್ಟೋರಿ ಕಂಟಿನ್ಯೂ ಆಗಬೇಕಿತ್ತು, ಸ್ಕ್ರಿಪ್ಟು ಕಾಣೆ ಆಗ್ಬಿಟ್ಟಿತ್ತು. ಅದು ಬೇರೆ ನಮ್ಮನೆ ಶಿಫ್ಟಿಂಗ್ ಬೇರೆ ನಡೀತಿತ್ತಲ್ಲ, ಮತ್ತೆ ತಿರ್ಗಾ ಅದನ್ನೆಲ್ಲ ಬರ್ದು ಅಯ್ಯೋ ಬೇಡವೇ ಬೇಡಪ್ಪ ಅನ್ನೋ ಥರ ಕುತ್ಕೊಂಡ್ಬಿಟ್ಟಿದ್ದೆ. ಏನು ಮಾಡೋಕ್ಕಾಗತ್ತೆ, ಸ್ಟೋರಿ ಕಂಟಿನ್ಯೂ ಮಾಡಿಲ್ಲ ಅಂದರೆ ಸ್ಟೋರಿ ಬರ್ದವ್ರಿಗೆ ಇಷ್ಟ ಆಗಬೇಕಲ್ವಾ? ಬೇಡ, ಮತ್ತೆ ಸ್ಟೋರಿನ ಕ್ರಿಯೇಟ್ ಮಾಡಬೇಕು ಅನ್ನೋ ಆಸೆ ಹುಟ್ಟಿತು. ಮತ್ತೆ ಹೊಸದಾಗಿ ಸ್ಕ್ರಿಪ್ಟನ್ನೆಲ್ಲ ಬರ್ದಿಟ್ಕೊಂಡಿದ್ದೀನಿ. ಮತ್ತೆ ಈ ಸ್ಟೋರಿನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡು ಈ ಸ್ಟೋರಿನ ಮುಂದುವರ್ಸೋಣ ಅಂತ ಹೇಳಿ ಬಂದಿದ್ದೀನಿ ಕಣ್ರಪ್ಪ. ಈ ಸ್ಟೋರಿನಲ್ಲಿ ಬರುವಂಥದ್ದು ಕ್ಯಾರೆಕ್ಟರ್ಗಳು ಎಲ್ಲ ನೆನಪಿದೇನ್ರಪ್ಪ? ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ಮತ್ತು ಅಜ್ಜಿ, ಮತ್ತು ಆಟೋ ಶಂಕರ, ಹಳ್ಳಿ ಮೇಷ್ಟ್ರು, ನನ್ನ ತಂಗಿ, ಮತ್ತು ನಮ್ಮನೆ ಭಟ್ರು, ಇನ್ನು ಹಲವಾರು ಕ್ಯಾರೆಕ್ಟರ್ಗಳು. ಮೇನಾಗಿ ಕಡಲೆಕಾಯಿನ ಮರೆಯೋಕ್ಕಾಗತ್ತಾ? ಇವಾಗ ಕಡಲೆಕಾಯಿ ಮದುವೆ ಬೇರೆ ಪ್ರಾರಂಭ ಆಗ್ತಾ ಇದೆ. ಈ ಸ್ಟೋರಿನ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಮೊದ್ಲಿನ ಥರ ಪ್ರೋತ್ಸಾಹಿಸಬೇಕು ಈ ಸ್ಟೋರಿಗೆ. ಮತ್ತೆ ಕಂಟಿನ್ಯೂ ಬೇರೆ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ಇಲ್ಲ ಅಂದರೆ ನಮಗೂ ಕಂಟಿನ್ಯೂ ಮಾಡೋದಕ್ಕೆ ಒಂಥರ ಬೇಜಾರಾಗ್ಬಿಡತ್ತೆ. ದಯಮಾಡಿ ಈ ಸ್ಟೋರಿಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಯಾರ್ಯಾರು ನಮ್ಮ ಸ್ಟೋರಿನ ನೋಡಿ ಇಷ್ಟಪಡ್ತಿರೋ, ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡ್ತೀರಿ ಫ್ರೆಂಡ್ಸ್. ನೀವು ಶೇರ್ ಮಾಡಿದಷ್ಟು ನಮಗೆ ತುಂಬ ಖುಷಿ ಆಗುತ್ತೆ. ನಾವು ಹೆಚ್ಚೆಚ್ಚು ವೀಡಿಯೋಗಳನ್ನ ಹಾಕೋದಕ್ಕೆ ಇತ್ತೀಚೆಗೆ ಟ್ರೈ ಮಾಡ್ತಾ ಇದ್ದೀವಿ. ಟ್ರೈ ಮಾಡಬೇಕಾದ್ರೆ ನಿಮ್ಮ ಪ್ರೋತ್ಸಾಹನೂ ಬೇಕಲ್ವಾ? ದಯವಿಟ್ಟು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಈ ಸ್ಟೋರಿನ ಮುಂದುವರಿಸ್ತಾ ಇದ್ದೀವಿ. ಇವಾಗ 64 ಸಂಚಿಕೆಗಳು ಆಗಿದೆ. ಇದು ಒಂದು 65ದು. ದಯವಿಟ್ಟು ಇನ್ಮೇಲೆ ಆದಷ್ಟು ನಾನು ಸೀರಿಯಲ್ ನಂಬರ್ಗಳನ್ನ ಹಾಕ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಅನುಕೂಲ ಆಗಬೇಕು ಅಂತ ದಯವಿಟ್ಟು ಪ್ರೋತ್ಸಾಹಿಸಿ. ಎಲ್ಲ ಎಲ್ಲೋಗ್ಬಿಟ್ರು? ಅಮ್ಮ, ಅಮ್ಮ, ನನ್ನ ತಂಗಿ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಕಡಲೆಕಾಯಿನೂ ಕಾಣಿಸ್ತಾನೆ ಇಲ್ವಲ್ಲ. ಅಯ್ಯೋ, ಈ ಟೈಮಲ್ಲಿ ಯಾರೂ ಇಲ್ಲ. ನಮ್ಮ ಹಳ್ಳಿ ಮೇಷ್ಟ್ರನ್ನಾದ್ರೂ ನೋಡಿ ಒಂದು ವಿಸಿಟ್ ಮಾಡ್ಬಿಟ್ಟು ಬಂದ್ಬಿಡ್ಬೇಕಿತ್ತೇನೋ ಅಂತ ಅನಿಸ್ತಾ ಇದೆ. ಎಷ್ಟು ದಿನ ಆಗಿದೆ ನಮ್ಮ ಹಳ್ಳಿ ಮೇಷ್ಟ್ರನ್ನ ನೋಡಿ. ಆದಷ್ಟು ಬೇಗ ಈ ವಿಷಯ ಅಮ್ಮನಿಗೆ ಗೊತ್ತಾಗೋ ಥರ ಮಾಡಬೇಕು. ನಾನು ಬೇಗ ಮದುವೆ ಆಗಿ ಆರಾಮಾಗಿರ್ಬೇಕು. ನನಗೆ ಈ ಬಂಗ್ಲೆಗಿಂತ ನಮ್ಮ ಹಳ್ಳಿ ಮೇಷ್ಟ್ರು ಮನೆನೇ ಇಷ್ಟು ಖುಷಿಯಾಗಿ ಕೊಡತ್ತೆ. ನಾನಂತೂ ಇಂಥ ಅರಮನೆಯಲ್ಲಂತೂ ಹುಟ್ಟಿಲ್ಲ. ಹುಟ್ಟಿದ್ರು ನಾನು ಬೇರೆ ಕಡೆ ಅಲ್ವಾ ಬೆಳೆದಿದ್ದು. ನನಗೆ ಇಂಥ ಮನೆನೇ ಅಂಥ ಮನೆನೇ ಅಂತ ಹಾಕ್ಬೇಕಾಗಿಲ್ಲ. ಆದರೆ ನನಗೆ ಹಳ್ಳಿ ಮೇಷ್ಟ್ರು ಮಾತ್ರ ಬೇಕಾಗಿರೋದು.
ರಾಣಿ, ರಾಣಿ, ಓ ರಾಣಿ!
ಹೈತರಿ ಇಟ್ಮೆಲ್ಲ ಅವರೇ ಕಾಳ್. ಈ ಕಡ್ಲೆಕಾಯಿ ಯಾಕಪ್ಪ ಇಷ್ಟು ಜೋರಾಗಿ ಕಿರ್ಸ್ಕೊಂತಾ ಬರ್ತಾವನೆ?
ರಾಣಿ, ರಾಣಿ, ಹೋಗಿ ಲಾಯರ್ಗೆ ಹೋಗಿ ಹೇಳ್ಬಿಟ್ಟು ಬಂದೆ. ಬತ್ತಾವ್ರಂತೆ, ಅದಕ್ಕೇನೆ ಹೇಳೋಣ ಅಂತ ಬಂದೆ.
ಅಪ್ಪ ಮಾರಾಯ, ನಾನು ರಾಣಿ ಅಲ್ಲ, ಕಮಲ. ಹಾ, ಗೊತ್ತಾಯ್ತಾ?
ಹೌದಾ, ನೀನು ಕಮಲನಾ?
ಯಾಕೆ ಕೊಟ್ಟಿರೋ ಗೂಸಗಳೆಲ್ಲ ಮರ್ತಿದ್ದದ ಹೆಂಗೆ? ಇವಾಗ ಇನ್ನೊಂದು ಕೊಡ್ಲಾ?
ಅಯ್ಯೋ ಬ್ಯಾಡ್ ಕಣ್ತಾಯಿ, ಬೇಡ, ಎಲ್ಲ ನೆನ್ಪೈತೆ. ಸುಮ್ಮನೆ ಮತ್ತೆ ಹೊಡಿಯಕ್ಕೆ ಹೋಗ್ಬೇಡ. ನಿನ್ನ ಕೈನಾಗ ಹೊಡೆದ್ರೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಮಾತ್ರ ಗೊತ್ತು, ಯಾಕಂದ್ರೆ ಹೊಡ್ಸ್ಕೊಂಡಿರೋ ನಾನಲ್ವಾ.
ಹಾ, ಅದೋಗ್ಲಿ ಬಿಡು. ಏನು ನಿನ್ ಮದ್ವೆ ಸುದ್ದಿ ಎಲ್ಲ ಕಡೆನೂ ಹರಡ್ತೈತೆ. ಏನೋ ಯಾವತ್ತು ಮದ್ವೆ ಡೇಟ್ ಫಿಕ್ಸ್ ಆಗೈತೆ, ಏನು ಎತ್ತ ಅಂತೆಲ್ಲ ಗೊತ್ತೇನು? ಹಾ, ಜೊತೆಗೆ ಮತ್ತೆ ನನ್ನ ತಂಗಿ, ಅಮ್ಮ, ನೀನು ಎಲ್ಲ ಹೋಗಿದ್ರಂತೆ. ಆ ಕಾಗೆ ಮುದ್ಕಿ ಅಂತ ಹೇಳ್ತಿದ್ದಲ್ಲ, ಹಾ, ಒಪ್ಕೊಂಡ್ಲೇನು ಮದ್ವೆಗೆ?
ಏನಿಬ್ರು ಗುಸು ಗುಸು ಪಿಸ್ ಪಿಸು ಅಂತ ಮಾತಾಡ್ಕೋತಿದ್ದೀರಲ್ಲ? ಹಾ.
ಓ ಅಮ್ಮ, ಹಾ ಬಂದ್ಯಾ? ಏನಿಲ್ಲ ಅಮ್ಮ, ಕಡ್ಲೆಕಾಯಿನ ಸ್ವಲ್ಪ ಗೋಳಿಕೊಳ್ಳೋಣ ಅಂತ ಇದ್ದೆ, ಆದ್ರೆ ನೀನ್ ಮಾತ್ರ ಬೇಗನೆ ಬಂದ್ಬಿಟ್ಟಪ್ಪ. ಸ್ವಲ್ಪ ಗೋಳಿಕೊಂತಿದ್ರೆ ಆಯ್ತಿತ್ತು.
ಯಾಕಮ್ಮ ಕಮಲ, ಅವನ್ ಏನ್ ಮಾಡಿದ ಪಾಪ? ಹಾ.
ಅಲ್ಲಮ್ಮ, ಊರಲ್ಲಿ ಒಂದು ಲವ್ ಸ್ಟೋರಿ ಇಟ್ಕೊಂಡು ಇನ್ನೊಂದು ಮದ್ವೆ ಆಗಕ್ಕೆ ಹೊರಟಿದ್ನಲ್ಲ ಈ ಕಡ್ಲೆಕಾಯಿ, ಅದ್ರ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ ನಗು ಬರ್ತಿತ್ತು. ಏನಮ್ಮ, ಹುಡುಗಿ ಚೆನ್ನಾಗಿದ್ದಾಳ? ಆ ಬಜ್ಜಿ ಒಪ್ಕೊಂಡ್ಲ? ಏನಾಯ್ತು? ಯಾವಾಗ ಮದ್ವೆ ಅಂತೆ?
ಅಬಾ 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 ಅಬಾ, ಹಾ, ಆ ಮುದ್ಕಿ ಭಯಂಕರ ಆಯ್ತಪ್ಪೋ. ಹಂಗಿರೋದಕ್ಕಲ್ವಾ ಪಾಪ ಮೊಮ್ಮಗಳನ್ನ ನೀಟಾಗಿ ಸಾಕೊಂಡಿರೋದು. ಆ ನೋಡು, ನನ್ಗೇನೆ ಹೊಟ್ಟೆಲ್ಲ ಉರ್ದೋಯ್ತು ಪಾಪ. ಈ ಕಡೆ ಅಪ್ಪ ಅಮ್ಮ ಎಲ್ಲ ಏನಿಲ್ಲ, ಈ ನನ್ನ ಮಗ ಪಟಾಯಿಸ್ಬಿಟ್ಟವನೆ ಹಂಗೆ ಹಿಂಗೆ ಅಂತ ಸ್ಟಾರ್ಟಿಂಗ್ ಮಾತ್ರ ಬರೋಬರಿ ಅಟ್ಟ ಹಾಡ್ಸ್ಕೊಂಡು ಹೋಗಿದ್ದೇನು, ಹೊಡೆದಿದ್ದೇನು, ಬೈದಿದ್ದೇನು. ಕೊನೆಗೆ ಮಾತ್ರ ಕೊನೆಗೂ ಒಪ್ಕೊಂಡ್ಬಿಟ್ಲ ಕಣವ ಅಜ್ಜಿ.
ಅಯ್ಯೋ ಅಕ್ಕ, ಅವಳೆಲ್ಲಿ ಒಪ್ಕೊಂಡಿರ್ತಾಳೆ ಪಾಪ. ಮೊಮ್ಮಗಳು ನೋಡಿ ಅಯ್ಯೋ ಅಂತ ಹೊಟ್ಟೆ ಉರ್ಕೊಂಡು ನೊಂದ್ಕೊಂಡು ಹೇಳಿರ್ಬೇಕು ಆಟೆಯ. ನನ್ನ ಮುಸುಡಿಗೆ ಎಲ್ಲಿ ಕೊಡ್ತಿದ್ಲು ಎಣ್ಣ ನಮ್ಮೂರಲ್ಲಿ, ಅದು ನಾನು ಬರೀ ಕಡಲೆಕಾಯಿ ವ್ಯಾಪಾರ ಮಾಡ್ಕೊಂಡು ಇದ್ದವನಿಗೆ ಅಂತ ಏನು ಕೊಟ್ಟಾರ ಹೇಳಿ. ಅವ್ರದ್ದು ಚಿಕ್ಕ ಮನೆಯೇ ಇರ್ಬೋದು, ಹಂಗೆ ಅಂದ್ಬಿಟ್ಟು ಆ ಹುಡುಗಿ ಎಂಥವಳು, ನನಗಿಂತ ಜಾಸ್ತಿ ಸಂಪಾದನೆ ಮಾಡ್ತಿದ್ದವಳು ಅವಳು, ಅಂಥವಳನ್ನ ನನಗೆ ಕೊಟ್ಟು ಮದುವೆ ಮಾಡೋದು ಉಂಟಾ? ಅವಳಿಗೂ ಇಷ್ಟ ಇತ್ತೇನೋ, ನನ್ನ ಕಂಡ್ರೆ ಭಾಳ ಇಷ್ಟ ಇತ್ತೇನೋ, ಅದಕ್ಕೆ ಹೊಟ್ಟೆ ಉರ್ಕೊಂಡು ಹೂ ಅಂದ್ಬಿಟ್ಲು.
ಅಬಾ ಬಾ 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 ಬಾಲ, ಹಾ ನೋಡ್ದ ನಿನ್ನ? ಹಾ, ಸರಿಯಾಗೈತೆ ಹಬ್ಬ. ಅವಳು ಕಂಡ್ರೆ ಇವನಿಗಿಷ್ಟ, ಇವನ್ ಕಂಡ್ರೆ ಅವಳಿಗಿಷ್ಟ ಅನ್ನೋ ತರ ಕುಚು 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 ಅಂತ ನಡೆಸ್ತಾ ಇದ್ದೀರೇನಾ?
ಏನೋ ಬಿಡಮ್ಮ, ಹಾ, ಅವ್ರವ್ರ ಇಷ್ಟ. ಒಟ್ಟು ಮದುವೆ ಮಾಡಿದ್ರೆ ಅಷ್ಟೇ ಸಾಕು. ನೋಡಪ್ಪ ಕಡಲೆಕಾಯಿ, ಇನ್ಮೇಲೆ ಯಾವುದೇ ರೀತಿ ಕೆಟ್ಟ ಚಟಗಳು, ಕೆಟ್ಟ ಅಭ್ಯಾಸಗಳು ಏನಾದರೂ ನಾನು ಅಪ್ಪಿ ತಪ್ಪಿ ನೀನು ಮಾಡೋದನ್ನ ಕಂಡದ್ರೆ ಚೆನ್ನಾಗಿರಲ್ಲ ನೋಡು. ಅವಜ್ಜಿ ಬೇರೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಮನೆಗೆ ಬಂದಾಗ ಅವರಿಗೆ ಯಾವುದೇ ರೀತಿ ಅವಮಾನ ಆಗದಂಗೆ ನೋಡ್ಕೋಬೇಕು, ಗೊತ್ತಾಯ್ತಾ?
ಅಕ್ಕ, ಹೆಣ್ಣು ಹೆಣ್ಣು ಸಿಕ್ಕೈತೆ, ಅವ್ರ ಮನೆಗೆ ಬಂದಾಗ ಹೆಂಗಿರ್ಬೇಕು, ಸೈಲೆಂಟಾಗಿರ್ಬೇಕು, ಹಂಗೆಲ್ಲ ಇದ್ಮೇಲೆನೆ ಚಂದ ಅಲ್ವಾ? ನಾನು ಇರ್ತೀನಿ ಕಣಕ್ಕ. ಮತ್ತೆ ಅಜ್ಜಿ ಹೆಂಗೆ ಸ್ಟ್ರಾಂಗು ಅಂತ ನಿಮಗೂ ಗೊತ್ತು. ಅಪ್ಪಿ ತಪ್ಪಿ ಏನಾದರೂ ನಾನು ಒಂದು ಕೆಟ್ಟದ್ದೇನಾದ್ರೂ ಮಾಡಿಬಿಟ್ಟು ಅವಳ ಕಣ್ಣಿಗೆ ಸಿಗಾಕೋತು ಅಂದರೆ ನಾನು ಇಷ್ಟಪಟ್ಟಿರೋ ಹುಡುಗಿನೂ ಸಿಗೋಕ್ಕಿಲ್ಲ, ಏನೂ ಸಿಗೋಕ್ಕಿಲ್ಲ, ನಂಗೆ ಗೊತ್ತು ಗೊತ್ತು. ಅದಕ್ಕೆ ಅಜ್ಜಿ ಬಂದಾಗ ಚೆನ್ನಾಗಿ ಒಳ್ಳೆಯವನ್ ಥರ ಇರ್ತೀನಿ.
ಅಯ್ಯೋ ದ್ರಾಬೆ, ಒಳ್ಳೆನ್ ತರ ಇರೋದಲ್ಲ ಕಣೋ, ಒಳ್ಳೆಯವನಾಗಿ ಇರ್ಬೇಕು. ಇಲ್ಲ ಅಂದ್ರೆ ಅವಜ್ಜಿ ಎಷ್ಟು ಘಾಟಿ ಅಂತ ನಾನು ಕೇಳ್ದಾಗ್ಲೇನೆ ಅನಿಸ್ತೈತೆ. ಇನ್ ರಿಯಲ್ ಆಗಿ ನೋಡ್ತು ಅಂದ್ರೆ ಪಕ್ಕ ಹಾಗೆ ಮಾಡೋದವ್ರು. ಹಾ, ಒಳ್ಳೆಂತನ ಇರೋದಲ್ಲ, ಇರ್ಲೇಬೇಕು. ನಿಂಗೆ ಬೇರೆ ಚಾನ್ಸೇ ಇಲ್ಲ, ಗೊತ್ತಾ?
ಆತಾತು, ಖಂಡಿತ ಇರ್ತೀನಿ. ಹಾ, ನೋಡೋದಂತೆ ನೀನುವೆ.
ಮಗ ಕಮಲ, ಹಾ ಬಾರಮ್ಮ, ಸ್ವಲ್ಪ ಕೆಲಸ ಇದೆ ಇನ್ನೂ. ಲಾಯರ್ ಬರತ್ತಾರೆ ಅಂತ ಹೇಳ್ಕಳ್ಸ. ಏ ಕಡ್ಲೆಕಾಯಿ, ಹಾ ಲಾಯರ್ಗೆ ಹೇಳ್ದೇನೋ?
ಹ್ಞೂ ಅಕ್ಕಯ್ಯ, ಅದೇ ಹೇಳೋಣ ಅಂತ ಬಂದೆ. ಇವಳಿಗೆ ಹೇಳಿದೆ, ನಿಮ್ಗೆ ಹೇಳೋದನ್ನೇ ಮರ್ತುಬಿಟ್ಟೆ. ಬರ್ತಾರಂತೆ ಇನ್ನೇನು, ಅದಕ್ಕೇನೆ ಹೇಳೋಣ ಅಂತ ಬಂದೆ, ಮರ್ತೋಗ್ಬಿಟ್ಟೆ. ಲಾಯರ್ ಬರ್ತಾರೆ ಕಣಕ್ಕ.
ಸರಿ ಬಾ ಕಮಲ. ನಾನು ಯಾವುದೇ ಫೈಲೆಲ್ಲ ಎತ್ತಿಟ್ಟಿದ್ನೋ ಆ ಫೈಲೆಲ್ಲ ಇವತ್ತು ಓಪನ್ ಮಾಡೋ ಸಂದರ್ಭ ಬಂದಿದೆ. ಇನ್ನು ಲಾಯರ್ ಬಂದಾಗ ಇನ್ನೇನಿರುತ್ತೋ ಆ ಫೈಲ್ ಒಳಗಡೆ ಅನ್ನೋದು ನನಗೂ ಸ್ವಲ್ಪ ಗೊಂದಲಕ್ಕೀಡಾಗುತ್ತೆ. ಬಾ ಬಾ, ಮೊದಲು ಫೈಲೆಲ್ಲ ಎತ್ತಿಡೋಣ ಹುಷಾರಾಗೆ.
ಸರಿಯಮ್ಮ, ನೀನೇನು ತಲೆ ಕೆಡ್ಸ್ಕೋಬೇಡ. ಹಾ, ರಾಣಿಯಲ್ಲಿ?
ರಾಣಿನ ಬಟ್ಟೆ ತರಕ್ ಹೋಗಿದ್ದಾಳೆ, ಬಾ ನೀನು.
ಸರಿಯಮ್ಮ, ಆಯ್ತು.
ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ನಾಳೆ ನಾಳಿದ್ದೆ ಮದುವೆ ಊಟ ಅಂತೆ, ಟನ್ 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 ಟಡನ್ ಟನ್ ಟನ್, ಮದುವೆಯೈ ಬಂದ. ಆಹಾ ನನ್ನ ಪ್ರಿಯೆ, ಎಲ್ಲಿರುವೆ, ಏನು ಮಾಡುತ್ತಿರುವೆ ನನಗಾಗಿ? ಆ ನನ್ನ ಬಾಳ ಸಂಗಾತಿ, ಆ ಇರು ಇರು, ಇನ್ನೆಷ್ಟು ದಿನ ಇರುವೆ ಅಲ್ಲಿ ಆ ಅಜ್ಜಿ ಕಾಟದಲ್ಲಿ? ಆಮೇಲೆ ಇಲ್ಲಿಗೆ ಬಂದು ಆರಾಮಾಗಿ ಇರುವಂತೆ.
ಅಯ್ಯೋ, ಏನು ಕೇಳಿಸ್ತೋ ಏನು ಬಿಡ್ತೋ, ಏನು ನೀಟಾಗಿ ಕೇಳಿಸ್ತಾನೆ ಇಲ್ಲ. ನಾನು ಇಲ್ಲಿ ನಿಂತ್ಕೊಂಡಿದ್ದು ವೇಸ್ಟ್ ಆಯ್ತೇನೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡ್ಲೆಕಾಯಿನ ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಏ ಕಡ್ಲೆಕಾಯಿ!
ಓ ನೀನಾ? ಏನು ಏನಾಗಬೇಕಾಗಿತ್ತು? ಎಲ್ಲ ಕೆಲಸ ಮುಗ್ದೈತಾ? ಹಾಂ, ಏನೇನು ಬಾಕಿ ಐತೆ? ನೀಟಾಗಿ ಪಾತ್ರೆ ತೊಳ್ದ, ಬಟ್ಟೆ ಒಗ್ದ, ಬಟ್ಟೆ ಒಣಗಾಕದ, ಹಾಂ ಕಸ ಗುಡಿಸ್ತೇನೆ ಈಚೆಗಡೆ. ಹಾಂ, ಇನ್ನೇನಾದ್ರೂ ಕೆಲಸ ಏನಾದರೂ ಬಾಕಿ ಐತೇನೋ? ಏಕೆ ಇವಾಗ ಮಾಡೋಕೈತಲ್ಲ, ಆಮೇಲಿಂದ ಮಾಡ್ತೀನಿ ಅಂತ ಹೇಳಕ್ ಬಂದ?
ಎಷ್ಟು ದಿಮಾಕು ನಿನಗೆ! ಹಾ, ಏನು ನಾನೆಲ್ಲ ಮಾಡಿರೋ ಉಪಕಾರ ಎಲ್ಲ ಮರ್ತೈತಾ ಹೇಗೆ ನೀನು? ಹಾ, ನನ್ನನ್ನೇ ಒಳ್ಳೆ ಕೆಲಸದೊಳ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ಯಲ್ಲ ನೀನು. ಕೊಬ್ಬ ನಿನಗೆ ಜಾಸ್ತಿ. ಅವಳು ಏನು ಮಾತಾಡ್ತಿದ್ಲು? ಹಾ, ಏನೋ ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ರಿ.
ಅದೆಲ್ಲ ನಿನಗ್ಯಾಕೆ? ನೀನಂತೂ ನನಗೆ ನ್ಯಾಯವಾಗಿ ಇರೋಕ್ಕೂ ಬಿಟ್ಟಿಲ್ಲ, ಒಂದು ಮದುವೆ ಮಾಡೋಕ್ಕೂ ಬಿಟ್ಟಿಲ್ಲ. ನಿನಗೆ ಅಂತ ಕೇಳ್ಬೇಕು ನಾನೆಲ್ಲ? ಆರಾಮಾಗಿ ಅಕ್ಕಯ್ಯ ನೋಡ್ಕೊತೈತೆ, ನೋಡ್ಕೊಳ್ಳಿ. ನೀನು ಬರೀ ಕೆಲಸ ಕಾರ್ಯಗಳನ್ನ ನೋಡ್ಕೊ ಹೋಗು. ಅಲ್ಲಿ ಹಿಂದೆಗಡೆ ಹಿತ್ಲಲ್ಲಿ ನಂದು ಒಂದೆರಡು ಜೊತೆ ಬಟ್ಟೆ ಬಿಸಾಕಿದೆ, ಹೋಗು ಬಟ್ಟೆ ಹೋಗಿ ಹೋಗು. ಅದನ್ನು ಬಿಟ್ಬಿಟ್ಟು ನನ್ನ ಹತ್ರ ನೀನು ಏನು ಎತ್ತ ಅಂತೆಲ್ಲ ವಿಚಾರ್ಸಕ್ಕೆ ಬಂದೆ. ಏನಿಲ್ಲ, ತುಪಾಕಿ ಅಕ್ಕ ಕೊಟ್ಟೈತೆ, ತಗೊಂಬಂದು ಡಮ್ ಅನ್ಸ್ಬಿಡ್ತೀನಿ ನಿನ್ನ. ಹಾಂ, ಏನು ಹೇಳು? ಪರ್ಮಿಷನು ಕೊಟ್ಟೈತೆ ಅಕ್ಕಯ್ಯ. ನೀನೇನಾದರೂ ದೂಸರ ಮಾಡಿದೋ, ಹಾಂ ನನ್ನ ಸಾಯ್ಸಾಕೆ ಬಂದಿದ್ಲು ಅಂತ ಹೇಳ್ಬಿಟ್ಟು ನಿನ್ನನ್ನೇ ತುಪಾಕಿ ತಗೊಂಡು ಡುಮ್ ಅನ್ಸ್ಬಿಡ್ತೀನಿ. ಸುಮ್ಮನೆ ಬಂದ್ಬಿಡ್ತದೆ ಏ ನನ್ನ ತಲೆ ತಿನ್ನಕ್ಕೆ. ಹೋಗೋ, ಚೆನ್ನಾಗಿತ್ತು ನನ್ನ ಮೂಡು. ಹಾಂ, ಏನೋ ತಿಂಕು ತಿಂಕು ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿದ್ದೆ, ಬಂದು ಎಲ್ಲ ಸರ್ವನಾಶ ಮಾಡ್ಬಿಟ್ಟೆ. ಹೋಗದಾಗೆ. ಥೂ, ಎಷ್ಟು ಚೆನ್ನಾಗಿತ್ತು ನಂದು ಮೈಂಡು. ಹಾಂ, ಎಲ್ಲ ಹಾಳು ಮಾಡ್ಬಿಟ್ಲಲ್ಲ ಈ ಅಕ್ಕಯ್ಯ.
ಇರ್ಲಿ ಕಣೋ ಇರ್ಲಿ, ಮನೇಲಿ ಇರೋರೆಲ್ಲ ಖುಷಿ ಖುಷಿಯಾಗಿದ್ದೀರಾ, ಏನೋ ನಡೆಸ್ತಾ ಇದ್ದೀರಾ, ಏನು ಎತ್ತ ಅಂತ ಗೊತ್ತಾಗ್ತಿಲ್ಲ ಅಷ್ಟೇ. ತಿಳ್ಕೊತೀನಿ, ತಿಳಿದ ಮೇಲೆ ನಾನು ನನ್ನ ಗಂಡ ಏನು ಮಾಡಬೇಕು ಅದನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ನಿಮ್ಮನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.